ನಾವು ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲ ವಿಚಾರಗಳನ್ನು ಸಲ್ಲಿಸ್ತಾ ಮಾತಾಡಿದ್ದೇವೆ ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥ ಮೂಲ ಉದ್ದೇಶ ನಮ್ಮ ಇಡೀ ತಾಲೂಕಿನ ಲಾರಿ ಮಾಲೀಕರ ಮತ್ತು ಚಾಲಕರ ತಿನ್ನ ಅನ್ನದ ಮೇಲೆ ಬರೆ ಬರೆಯತಕ್ಕಂಥ ಸಂದರ್ಭ ಬಂದಾಗ ನಾವು ಅವರ ಪರವಾಗಿ ತಾಲೂಕಿನ ಧ್ವನಿಯಾಗಿ ಶಾಸಕರ ಪರವಾಗಿ ಪ್ರತಿನಿಧಿಯಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಮೊನ್ನೆ ದಿನ ಜಿಲ್ಲಾ ಜಿಲ್ಲಾಧಿಕಾರಿಗಳನ್ನ ಮತ್ತು ಎಸ್ ಪಿ ಅವರನ್ನ ಭೇಟಿಯಾಗಿ ಮಾಜಿ ಸಚಿವರು ಮತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರುಗಳು ಯಾವುದೋ ಒಬ್ಬ ಒಂದು ಕುಟುಂಬದ ಪರವಾಗಿ ಯಾವುದೋ ಒಂದು ಪಟ್ಟಬದ್ಧ ಹಿತಾಸಕ್ತಿಯ ಪರವಾಗಿ ಇಡೀ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ ಶಾಸಕರ ಕುಮ್ಮಕ್ಕಿದೆ ಅಂತಕ್ಕಂಥ ದುರುದ್ದೇಶದಿಂದ ಹೋಗಿ ಅಲ್ಲಿ ಮನವಿಯನ್ನು ಕೊಟ್ಟರು ಆ ಮನವಿಯನ್ನ ತೆಗೆದುಕೊಂಡಂತ ಅಧಿಕಾರಿಗಳು ಇವತ್ತು ಇಡೀ ತಾಲೂಕಿನಲ್ಲಿ ಮರಳು ದಂಧೆಯನ್ನು ನಿಲ್ಲಿಸತಕ್ಕಂತ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ಶಾಸಕರು ಇಡೀ ತಾಲೂಕಿನಲ್ಲಿ ಪಕ್ಷಾತೀತವಾಗಿ ಮಾನ್ಯ ಗೋಪಾಲ ಕೃಷ್ಣ ಬೇಳೂರವರು ಅವರು ಪಕ್ಷಾತೀತವಾಗಿ ಇಡೀ ತಾಲೂಕಿನಲ್ಲಿ ಮರಳನ್ನು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಒದಗಿಸಲಿಕ್ಕೆ ನಮ್ಮೆಲ್ಲ ವ್ಯವಸ್ಥಿತವಾಗಿ ನಮ್ಮೆಲ್ಲ ಲಾರಿ ಮಾಲೀಕರು ಮತ್ತು ಚಾಲಕರು ನೀವು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಸ್ವಹಿತ ಶಕ್ತಿ ಇಲ್ಲದೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತು ನಮ್ಮೆಲ್ಲ ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಪಕ್ಷಾತೀತವಾಗಿ ಮರಳನ್ನ ಸಮರ್ಪಕವಾಗಿ ತೆಗೆದುಕೊಂಡು ಹೋಗಿ ಅಂತಕ್ಕಂಥದ್ದನ್ನ ಮಾನ್ಯ ಶಾಸಕರು ಹೇಳಿದ್ರು ಅದಕ್ಕೆ ನಮ್ಮ ಶಾಸಕರ ಜನಪ್ರಿಯತೆಯನ್ನ ಸಹಿಸಿಕೊಳ್ಳ ಯಾರೋ ಒಂದಿಷ್ಟು ಬಟ್ಟಬದ ಹಿತಾಸಕ್ತಿಗಳ ಪರವಾಗಿ ತಲೆಗಳ ಪರವಾಗಿ ಚಿತ್ರಗಳ ಪರವಾಗಿ ಹೋಗಿರ್ತಕ್ಕಂಥದ್ದು ಇಡೀ ತಾಲೂಕಿನ ಜನರಿಗೆ ಮಾಡಿರ್ತಕ್ಕಂಥ ಒಂದು ಸಮಸ್ಯೆ ಅಂತಕ್ಕಂಥದ್ದು ನಮ್ಮ ಭಾವನೆ ನಮಗೆ ಇನ್ನು ಮುಂದೆ ಏನಾಗಬೇಕು ಅಂದ್ರೆ ಇಡೀ ತಾಲೂಕಿನಲ್ಲಿ ನಮ್ಮ ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಸಮರ್ಪಕವಾಗಿ ಮರಳು ಸಿಗಬೇಕು ತಾಲೂಕಿನ ಜನರಿಗೆ ಅಕ್ಕಪಕ್ಕದ ತಾಲೂಕಿನ ಜನರಿಗೆ ಕಡಿಮೆ ದರದಲ್ಲಿ ಮರಳು ಸಿಗಬೇಕು ಆ ಈ ಮರಳು ಕೆಲಸದಲ್ಲಿ ಭಾಗವಹಿಸಿದಂತ ಕೂಲಿ ಕಾರ್ಮಿಕರು ಇರ್ಬೋದು ಅವ್ರ ಮಕ್ಕಳಿಗೆ ಶಾಲೆ ಫೀಸ್ ಕಟ್ಟಿರತಕ್ಕಂಥ ಇರಬಹುದು ಅವರ ತಂದೆ ತಾಯಿ ವಯಸ್ಸಾದ್ರು ಹಾಸ್ಪಿಟ್ಲಿಗೆ ಕಂಡು ಹೋಗೋದಂತಿರ್ಬೋದು ಹೊಸನಗರದಲ್ಲಿ ಹೋಟೆಲ್ ಬಟ್ಟೆ ಅಂಗಡಿ ಬೇರೆ ಬೇರೆ ಸಣ್ಣ ಸಣ್ಣ ವ್ಯವಹಾರಗಳು ಈ ಎಲ್ಲ ಒಂದು ಲಾರಿಗಳಲ್ಲಿ ವ್ಯವಹಾರಗಳು ನಡೆಯೋದ್ರಿಂದ ಇವತ್ತು ಅವೆಲ್ಲವೂ ಕೂಡ ಬದುಕನ್ನ ಮುಂದ ಮುಂದೂಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ ಇದಕ್ಕೆ ತೊಂದರೆ ಆಗಬಾರ್ದು ಮಾನ್ಯ ಗೋಪಾಲಕೃಷ್ಣ ಬೇಡೂರು ಅವರು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಮಾತನಾಡಿ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಮಾತನಾಡಿ ನಮ್ಮ ತಾಲೂಕಿನ ಲಾರಿ ಮಾಲೀಕರು ಮತ್ತು ಚಾಲಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಡ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಪಕ್ಷಾತೀತವಾಗಿ ತಾಲೂಕಿನ ಧ್ವನಿಯಾಗಿ ನಾವು ಶಾಸಕರಿಗೆ ಮನವಿಯನ್ನು ಮಾಡಿದ್ದೇವೆ ಈ ಮನವಿಗೆ ಶಾಸಕರು ಸ್ಪಂದಿಸಿದ್ದಾರೆ ನಾನು ತಾಲೂಕಿನ ಜನರು ಪರವಾಗಿ ಕೆಲಸ ಮಾಡ್ತೇನೆ ಯಾವುದೇ ಪಕ್ಷದ ಅಥವಾ ಇನ್ನೊಬ್ಬರು ಯಾವುದೇ ನಾವು ಅವರಿಗೆ ದ್ವೇಷದ ರಾಜಕಾರಣ ಮಾಡಕ್ ಹೋಗಲ್ಲ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅಂತಕ್ಕಂಥದನ್ನ ನೋಡ್ಲಿಕ್ಕೆ ಹೋಗಲ್ಲ ನಮ್ಮ ತಾಲೂಕಿನ ಜನ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕಂತಕ್ಕಂಥ ಮಾತೃ ಪ್ರೀತಿ ಇರ್ತಕ್ಕಂಥ ಶಾಸಕರು ನಮ್ಗೆ ಮಾತು ಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಇಡೀ ಹೊಸನಗರ ತಾಲೂಕಿನ ಲಾರಿ ಮಾಲೀಕರು ಮತ್ತು ಚಾಲಕರು ಯಾರು ಭಯ ಪಡತಕ್ಕಂಥದ್ದಿಲ್ಲ ಮಾನ್ಯ ಗೋಪಾಲಕೃಷ್ಣ ಬೇಡೂರು ಅವರ ಸಂಪೂರ್ಣ ಆಶೀರ್ವಾದ ಸಂಪೂರ್ಣ ಸಾಕಾರ ಬಡವರ ಪರವಾಗಿ ಕೂಲಿ ಕಾರ್ಮಿಕರ ಪರವಾಗಿ ರೈತರ ಪರವಾಗಿ ಯಾವಾಗಲೂ ಇರ್ತಕ್ಕ ಇರ್ತದೆ ಅಂತಕ್ಕಂಥದ್ದು ನಮ್ಮ ಮಾತು